ಕರ್ನಾಟಕದ ಸೂಫಿ ಸಂತರ ಸೌಹಾರ್ದ ವೇದಿಕೆ ವತಿಯಿಂದ ನಗರದ ಹಳೆ ಈದ್ಗಾ ಮೈದಾನದಲ್ಲಿ ಜುಲೈ 26ರಂದು ಸಂಜೆ 6ಕ್ಕೆ ಸೂಫಿ ಸಂತರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಲೀಂ ಅಹಮದ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾವೇಶವನ್ನು ಕಲಬುರಗಿಯ ಸಜ್ಜಾದ ನಶೀನದ ದರ್ಗಾ ಹಜ್ರತ್ ಖ್ವಾಜೆ ಬಂದೆ ನವಾಜ್ ಗೈಸುರಾಜ್ ರಾಜ ವಕ್ಫ್ ಬೋರ್ಡ್ ಅಧ್ಯಕ್ಷ ಶರೀಫ್ ಫಿರ್ ಎ ತರ್ಕಿಬ್ ಹಾಫೀಜ್ ಸೈಯದ್ ಮೊಹಮ್ಮದ್ ಅಲಿ ಹುಸೇನ್ ಸಾಹಬ್, 3000 ಮಠದ ಜಗದ್ಗುರು ಶ್ರೀ ಗುರು ಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳು, ಶಿರಹಟ್ಟಿಯ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಉದ್ಘಾಟನೆ ಮಾಡಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಇದೇ ತಿಂಗಳು 26ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಸೂಫಿ ಸಂತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಅದು ನಮ್ಮ ಹಳೆ ಈದ್ಗಾ ಮೈದಾನ್ 6 ಗಂಟೆಗೆ ನಾವು ಹಮ್ಮಿಕೊಂಡಿದ್ದೀವಿ. ಇದು ಹುಬ್ಬಳ್ಳಿ ಕರ್ನಾಟಕ ಸೂಫಿ ಸಂತರ ಸೌಹಾರ್ದ ವೇದಿಕೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸೈಲೆಂಟ್ ಆಗಿರಪ್ಪ ನಮ್ಮ ಖಾಜಾ ಬಂದೇ ನವಾಜ್ ದ ಗುರುಗಳು ಹಾಗೂ ವಕ್ಫ್ ಬೋರ್ಡಿನ ನೂತನ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಸೈಯದ್ ಮೊಹಮ್ಮದ್ ಅಲಿ ಹುಸೇನ್ ಸಾಹೇಬ್ ಅವರು ಹಾಗೂ ಹುಬ್ಬಳ್ಳಿಯ 3000 ಮಠದ ಜಗದ್ಗುರುಗಳು, ಅದೇ ರೀತಿ ನಮ್ಮ ಗದಗ ಜಿಲ್ಲೆಯ ಶಿರಹಟ್ಟಿ ಮಠದ ದಿಂಗಳೇಶ್ವರ ಸ್ವಾಮಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿದ್ದು ಕೆಲವು ವಿಚಾರಗಳನ್ನು ನಾನು ಅದರಲ್ಲಿ ಈಗಾಗಲೇ ಪ್ರೆಸ್ ನೋಟಲ್ಲಿ ಹೇಳಿದ್ದೀನಿ. ಈ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಧರ್ಮಗುರುಗಳು ಸಾಕಷ್ಟು ಜನ ಮತ್ತೆ ಕಮಿಟಿ ಈ ಎಲ್ಲ ಕಮಿಟಿಯು ಸೇರಿ ಎಲ್ಲರನ್ನ ಆಹ್ವಾನ ಮಾಡಿದ್ದಾರೆ. ಈ ಸಮಿತಿ ಏನಿದೆ ಅವರು ಈ ಮುಖಂಡರುಗಳನ್ನ ನನ್ನನ್ನು ಸೇರಿ ಆಹ್ವಾನ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಹಿರಿಯ ಮುಖಂಡರು ಗದಗ ಜಿಲ್ಲಾ ಮಂತ್ರಿಗಳಾದ ಸನ್ಮಾನ್ಯ HK ಪಾಟೀಲ್ರವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಸಂತೋಷ್ ಲಾಡ್ರವರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಜನರಲ್ ಸೆಕ್ರೆಟರಿ ಹಾಗೂ ಸಂಸದರಾದ ಸನ್ಮಾನ್ಯ ನಾಸೀರ್ ಹುಸೇನ್ ರವರು, ನಮ್ಮ ಬೆಳಗಾಂ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಹಾಗೂ ಪ್ರಿಯಾಂಕ್ ಖರ್ಗೆ ಅವರು, ಮಂತ್ರಿಗಳ ಪ್ರಿಯಾಂಕ್ ಖರ್ಗೆ ಅವರು, ಹಾವೇರಿ ಉಸ್ತುವಾರಿ ಜಿಲ್ಲೆಗಳಾದ ಸನ್ಮಾನ್ಯ ಶಿವಾನಂದ್ ಪಾಟೀಲ್ ರವರು, ರಹೀಂ ಖಾನ್ ರವರು, ಮತ್ತು ತೆಲಂಗಾಣ ಕಾಂಗ್ರೆಸ್ ಕಮಿಟಿಯ ವರ್ಕಿಂಗ್ ಪ್ರೆಸಿಡೆಂಟ್ ಮಾಜಿ ಸಂಸದರಾದ ಅಜರುದ್ದೀನ್ ರವರು, ನಮ್ಮ ಸ್ಥಳೀಯ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರು, ಈಗಾಗಲೇ ಮತ್ತೆ ನಮ್ಮ ಹುಬ್ಳಿ ಅಂಜುಮನ್ ಅಧ್ಯಕ್ಷ ಎಂ ಹಿಂಡಸ್ಗಿರಿ ಅವರು, ಧಾರವಾಡ ಅಂಜುಮನ್ ಅಧ್ಯಕ್ಷ ಇಸ್ಮಾಯಿಲ್ ತಮಟ್ಗಾರ್ ಅವರು, ಮತ್ತು DC president Anil Patil ಇದ್ದೇ ಇದ್ದಾರೆ. ಅಲ್ತಾಫ್ ಅವರು ಉಮ್ರಾಗ್ ಹೋಗಿದ್ದಾರೆ. ಅದೇ ರೀತಿ ಹಿರಿಯ ಮುಖಂಡರು ಶಾಸಕರಾದ ಸನ್ಮಾನ್ಯ GS Patil ರವರು, ಡೆಪ್ಯೂಟಿ ಸ್ಪೀಕರ್ ಆದ ರುದ್ರಪ್ಪ ಲಮಾಣಿಯವರು, ಶಾಸಕರಾದ ಶಿವಣ್ಣರವರು, ಶ್ರೀನಿವಾಸ್ ಮಾನ್ ಅವರು ಅವ್ರನ್ನ ಕರೆದು ಅವತ್ತು ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಸೊ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವ್ರ ವಿಚಾರ, ಕೆಲವು ವಿಚಾರ ಅವರು ಹೇಳ್ತಾರೆ. ಈ ಕಾರ್ಯಕ್ರಮದಲ್ಲಿ ಕೋಮು ಸಾಮರಸ್ಯ, ಕೋಮು ಸೌಹಾರ್ದತೆ, ಯಾಕಂದ್ರೆ ಈ ಭಾಗದ ವಿಶೇಷವಾಗಿ ಗದಗ್, ಹಾವೇರಿ, ಧಾರವಾಡ ಜಿಲ್ಲೆಯಲ್ಲಿ ಒಂದು ಪರಂಪರೆ ಇದೆ, ಐತಿಹಾಸಿಕ ಘಟನೆಗಳಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದ್ರ ಮೂಲಕ ಒಂದು ಇಡೀ ರಾಜ್ಯಕ್ಕೆ ಸಂದೇಶ ಹೋಗಲಿ ಅಂತ ಒಂದು ಅಂತ ಒಳ್ಳೆ ಕಾರ್ಯಕ್ರಮ. ಈಗಾಗಲೇ ಸ್ವಾಮಿಗಳು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ನಮ್ಮ ಖಾಜಾ ಬಂದೇ ನವಾಜ್ ಅವರು ಕೂಡ ನಾಳೆ ಬರ್ತಾ ಇದ್ದಾರೆ. ಅದರಿಂದ ಈ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗತ್ತೆ. ಕೋಮು ಸೌಹಾರ್ದಕ್ಕೆ ದೊಡ್ಡ ಒಂದು ಸಂದೇಶ. ಆ ಹಿನ್ನೆಲೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಬಗ್ಗೆ ಕೆಲವು ವಿಚಾರಗಳನ್ನು ನಮ್ಮ ಅಧ್ಯಕ್ಷರು ಹೇಳ್ತಾರೆ ಮತ್ತು ನಮ್ಮ ಇವರು ಕೂಡ ಮಾತಾಡ್ತಾರೆ.
ಜಮೀರ್ ಅಹಮದ್ ಅವ್ರಿಗೆ ಆಹ್ವಾನ ಇಲ್ವಾ?
ಹೌದು, ಈ ಭಾಗದಲ್ಲಿ ಈಗಾಗಲೇ ಅವರ ಪ್ರಕಾರ ಉತ್ತರ ಕರ್ನಾಟಕದ ಮುಖಂಡರು ಮಾತ್ರ ಇದನ್ನ ಇನ್ವೈಟ್ ಮಾಡಿದ್ದಾರೆ. ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದ ಮುಖಂಡರು ಮಾತ್ರ ಇಲ್ಲಿಂದ.
ಅಲ್ಲ, ಅವರು ಬಳ್ಳಾರಿ, ನೀವು ಉತ್ತರ ಕರ್ನಾಟಕ ಅಂತ ಹೇಳೋದಾದ್ರೆ ಅವರು ಬಳ್ಳಾರಿ ಉಸ್ತುವಾರಿ,
ಬಳ್ಳಾರಿ ಉಸ್ತುವಾರಿ ಸಚಿವರಲ್ರಿ.
ಹೇಳಿದ ಉತ್ತರ ಕರ್ನಾಟಕ ಹೇಳಿದ್ರೆ ಆ ಭಾಗದ ಮುಖಂಡರನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಅದರಿಂದ ಅವರು ಸ್ಟೇಟ್ ಕನ್ವೆನ್ಷನ್ ಮಾಡ್ತಾರೆ, ಅವರು ಅದನ್ನು ಅವರು ಆಮೇಲೆ ಅವರನ್ನ ಇನ್ವೈಟ್ ಮಾಡ್ತಾರೆ.
ಹುಬ್ಬಳ್ಳಿ ಧಾರವಾಡ ಅಂಜುಮನ್ ಸಂಸ್ಥೆ ಅಧ್ಯಕ್ಷ
ಅವ್ರನ್ನೆಲ್ಲ ಹೋಗಿ ಕರೆದಿದ್ದಾರೆ, ಇನ್ವೈಟ್ ಮಾಡಿ.
ಮಾಜಿ ಸಚಿವರನ್ನ ಹೊರಗಿಟ್ಟಿದ್ದಾರೆ ಅಂತ ಆರೋಪ ಇದೆ. ಸಿಎಂ ಇಬ್ರಾಹಿಂ ಅವರು ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ.
ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಸೊ ಇದು ಒಂದು ಕಮಿಟಿಯವರು ತೀರ್ಮಾನ ಕರೆಯೋದು, ಈ ಸಮಿತಿಯ ತೀರ್ಮಾನ, ನಮ್ದಲ್ಲ. ಅದರಿಂದ ಎಲ್ಲರೂ ಕರೆದಿದ್ದಾರೆ, ಎಲ್ಲರೂ ಇನ್ವೈಟ್ ಮಾಡಿದ್ದಾರೆ. ಯಾರ್ಯಾರಿಗೆ ಬರೋಕ್ಕೆ ಅವಕಾಶ ಇದೆ ಅವರು ಭಾಗವಹಿಸ್ತಾ ಇದ್ದಾರೆ. ಇದು ನಿಮಗೆ ನಿರೀಕ್ಷೆಗಿಂತ ಮೀರಿ ಜನ ಅದರಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ಬೋದು.
ನಿರೀಕ್ಷೆ ಎಷ್ಟಿದೆ ಸರ್?
ಅಲ್ಲ, ನೀವು ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀರಾ ಅದು.
ಅಲ್ಲ, ನಮ್ದಲ್ಲ ಸರ್ ಕಾರ್ಯಕ್ರಮ, ನೀವು ಮಾಡ್ತಾ ಇರೋದು, ಮೀಡಿಯಾದವ್ರು ಮಾಡತ್ತಿಲ್ಲ.
ಸರ್, ಅಧಿಕೃತವಾಗಿ ನೀವು ಹೇಳ್ಬೇಕು. ನಾವು ಆರ್ಗನೈಸ್ ಮಾಡಿದ್ರೆ ನಮ್ಗೆ ನಿರೀಕ್ಷೆ ಇರ್ತಿತ್ತು.
ನಾನು ಅಷ್ಟು ಹೇಳ್ಬೋದ್ರೆ ಕನಿಷ್ಠ ಜಾಸ್ತಿ ಆಗ್ಬೋದು.
ಅಲ್ಲ, ನಾವು ಕಾರ್ಯಕ್ರಮ ಮಾಡಿದ್ರೆ ಇಷ್ಟ ಅಂತ ಹೇಳ್ಬಿಡ್ತಿದ್ವಿ.
ಕನಿಷ್ಠ
15 से 20 हजार.
ಕನಿಷ್ಠ ಅವ್ರು ಹೇಳ್ತಾರೆ, ಗುರುಗಳು ಹೇಳ್ತಾರೆ, ಕನಿಷ್ಠ 15,000 ಜನರು ಸೇರ್ತಾರೆ ಕನಿಷ್ಠ.
ಮಿನಿಮಮ್.
ಅದು ಇದು ವಿಶೇಷವಾಗಿ 4 ಜಿಲ್ಲೆ, ಹೌದು, ನಮ್ಮ ಕರ್ನಾಟಕದಿಂದ ವಿಶೇಷವಾಗಿ ಹಾವೇರಿ, ಹುಬ್ಳಿ, ಧಾರವಾಡ, ಗದಗ್ ಮತ್ತು ಬೆಳಗಾವಿ.
ಈ ಎಲ್ಲೆಲ್ಲಿಂದ ಬರ್ತಾರೆ ಸರ್? ಮಹಾರಾಷ್ಟ್ರ. ಇದು ಉದ್ದೇಶ ಏನು ಸರ್ ಇದು?
ಇದು ಉದ್ದೇಶನೇ ಫಸ್ಟ್ ಅದು ಹೆಸರಲ್ಲೇ ಕ್ಯಾಪ್ಷನ್ ಇದೆ. ಅದರಿಂದ ಒಂದು ಕೋಮು ಸಾಮರಸ್ಯಕ್ಕೆ ಮತ್ತೆ ಆ ಗುರುಗಳು ಮೊದಲ ಬಾರಿ ಹುಬ್ಳಿಗೂ ಬರ್ತಾ ಇದ್ದಾರೆ, ಅದಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ರು ಈ ಕಮಿಟಿಯವರು.
ಅಲ್ಲ, ಈಗ ಕೋಮು ಸಾಮರಸ್ಯ ಹಾಳಾಗಿದೆ ಅಂತ ಇದಕ್ಕಿಂತ ಮೊದಲು ಗೊತ್ತಾಗಿರ್ಲಿಲ್ವಾ ನಿಮ್ಗೆ?
ಹಾಳಾಗಿದೆ ಅಂತ ಹೇಳಿದ್ದಾರೆ. ನಾವು ಸುಧಾರಣೆ ಅಲ್ಲ, ಕೋಮು ಸಾಮರಸ್ಯದ ಒಂದು ಸಂದೇಶ ಹೋಗೋಕ್ಕೆ ಈ ಸೂಫಿ ಸಂತ ಅಲ್ಲ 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 ಸೂಫಿ ಸಂತರ ಒಂದು ಕಾರ್ಯಕ್ರಮ.
ಹ್ಞೂ ಅಂದ್ರೆ ಸುಧಾರಣೆ ಅಂದ್ರೆ ಹಾಳಾಗಿದೆ ಅಂತ ಅರ್ಥ ಅಲ್ಲ. ಈಗ ಸಂದೇಶ ಕೊಡ್ಬೇಕಂತ ಮೊದ್ಲ ಗೊತ್ತಾಗಿರ್ಲಿಲ್ಲ.
ಈಗ ಸೂಫಿ ಅವರು ಬರ್ತಾ ಇದ್ದಾರೆ ಹುಬ್ಳಿಗೆ, ಒಂದು ಅವ್ರಿಗೆ ಒಂದು ಕಾರ್ಯಕ್ರಮ ಎಲ್ಲ ಸೇರ್ಬೇಕಂತ ಹೇಳಿದ್ರೆ ಸ್ವಾಮಿಗಳು ಕರೆದಿದ್ದೀವಿ, ಅವರು ಕರೆದಿದ್ದೀವಿ, ಮುಖಂಡರು ಕರೆದಿದ್ದೀವಿ, ಒಂದು ಒಳ್ಳೆ ಸಂದೇಶ ಹೋಗ್ಲಿ ಅಂತ. ಇದಕ್ಕೆ ನೀವು ಹೆಚ್ಚು ಹೆಚ್ಚು ಮಾಡಿ ಅಂತ ನಮ್ಗೆ ಹೇಳ್ಬೇಕು.
ಸರ್, ಸಮಾವೇಶದಲ್ಲಿ ಏನು ಚಿಂತನೆ ಆಗ್ತದೆ, ಏನು ಚರ್ಚೆ ಆಗ್ಬೋದು?
ಚರ್ಚೆ ಅಲ್ಲ, ಅವ್ರ ಸಂದೇಶ ಏನು ನಮ್ಮ ಇದ್ರ ಬಗ್ಗೆ ಆಲ್ರೆಡಿ ಸಂದೇಶ ಏನು ನಮ್ಮ ಇದ್ರ ಬಗ್ಗೆ ಆಲ್ರೆಡಿ ನಮ್ಮ ಶಿರಹಟ್ಟಿ ಮಠದ ಇತಿಹಾಸಗಳು ಯಾವ ರೀತಿ ಕೋಮು ಸಾಮರಸ್ಯ ಫಕೀರ್ ಸಾಬ್ ಅವರು ಇದು ಮಾಡಿದ್ದಾರೆ, ಸಂತ ಶಿಶುನಾಥ ಶರೀಫ, ಗೋವಿಂದ ಗುರು ಭಟ್ರು, ಇದೆಲ್ಲ ವಿಚಾರಗಳನ್ನ ಅಲ್ಲಿ ಬಂದು ಅದೊಂದು ಸಂದೇಶ ಕೊಡೋಕ್ಕೆ ಬರ್ತಾ ಇದ್ದಾರೆ. ಆ ಭಾಗದಲ್ಲಿ, ಗುಲ್ಬರ್ಗ ಭಾಗದಲ್ಲಿ ನಮ್ಮ ಆ ಗುರುಗಳು ಅಲ್ಲಿಂದ ಹೇಳ್ತಾರೆ. ಸೊ ಇದೆಲ್ಲ ಒಂದು ಕಾರ್ಯಕ್ರಮ, ಇದರಿಂದ ಇದೊಂದು ದೊಡ್ಡ ಒಂದು ಮೆಸೇಜ್ ಹೋಗುವಂತಹ ಕಾರ್ಯಕ್ರಮ. ಸೊ ಇದರಿಂದ ಅವ್ರು ಬರುವಂಥ ಕಾರ್ಯಕ್ರಮ ಇತ್ತು, ಅದೇ ರೀತಿ ಎಲ್ಲ ಸೇರಿ ಒಂದು ಕಾನ್ಫರೆನ್ಸ್ ಮಾಡೋಣ, ಬರೀ ಬಂದು ಹೋಗೋದಕ್ಕೆ ಒಳ್ಳೇದಾಗಲ್ಲ, ಅದೊಂದು ಸಂದೇಶ ಆಗಿ ಹೋಗ್ಲಿ ಸಮಾಜಕ್ಕೆ ಅಂತ ಕಾರ್ಯಕ್ರಮ. ಅಲ್ಲ, ಇನ್ನು ಮುಸ್ಲಿಮು ಕ್ರಿಶ್ಚಿಯನ್ಸ್ ಬರೀತಾರೆ, ಮತ್ತೆ ಬೇರೆ ಕಮಿಟಿ ಕರೆದಿದ್ದಾರೆ.